ಒಂದು ಪ್ರಾದೇಶಿಕ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದು ಸಂಘಟನೆ ಮಾಡಿ ಜನರ ಪರವಾಗಿ ಧ್ವನಿಯಾಗಿರ್ತಕ್ಕಂಥದ್ದು ಅದು ದೇವೇಗೌಡರ ಶ್ರಮದಿಂದ ದೇವೇಗೌಡರ ಜೀವಿತ ಅವಧಿಯಲ್ಲಿ ಇನ್ನೊಂದು ಸಲ ಈ ಪಕ್ಷನ ಅಧಿಕಾರಕ್ಕೆ ತರಬೇಕೆಂಬುದು ಅವ್ರದೊಂದು ಆಸೆ ಇದೆ ಅನೇಕ ಸಲ ನಮ್ಮ ಮುಂದೆಲ್ಲ ಹೇಳಿದ್ದಾರೆ ನೀವೆಲ್ಲ ಈಗ ರಾಜ್ಯದಲ್ಲಿ ಪಕ್ಷ ಮಾಡಿರ್ತಕ್ಕಂಥ ಸಾಧನೆಗಳನ್ನು ತಿಳಿಸಿ ಜನರಿಗೆ ಮತ್ತೊಮ್ಮೆ ಅವಕಾಶ ಕೊಡಕ ನೀವೆಲ್ಲ ಮಾಡಬೇಕು ಅಂತ ಹೇಳಿದ್ದಾರೆ ಏನಾಗಿದೆ ನಮ್ಮಲ್ಲಿ ನನ್ನ ಒಳಗಂಡೆ ನಾವೆಲ್ಲರೂ ಕುಮಾರಸ್ವಾಮಿ ಪಕ್ಕದಲ್ಲಿ ಕೂತು ಕೇವಲ ಭಜನೆ ಮಾಡ್ತೀವಿ ಪಕ್ಷದ ಸಂಘಟನೆ ಭಜನೆ ನಾವ್ಯಾರು ಮಾಡ್ತಾ ಇಲ್ಲ ನಮ್ಗೆಲ್ಲರಿಗೆ ಅಧಿಕಾರ ಬೇಕು ಡೆಲ್ಲಿದಾಗ ಅಧಿಕಾರ ಬೇಕು ಇಲ್ಲಿ ಅಧಿಕಾರ ಬೇಕು ಅದ್ರ ಸಂಘಟನೆ ನಾವ್ಯಾರು ಮಾಡ್ತಾ ಇರಲಿಲ್ಲ ಪಕ್ಷಕ್ಕ ಮುಂದಿನ ವಿಚಾರಗಳನ್ನ ಯಾರು ಮಾಡ್ತಾಕ್ತಾ ಇರಲಿಲ್ಲ ಎರಡನೇ ಹಂತದ ನಾಯಕರು ಯಾರಿಗೂ ಪಕ್ಷದ ಸಂಘಟನೆ ಬಗ್ಗೆ ಸಮಯ ಕೊಡ್ತಾ ಇಲ್ಲ ಸೊ ಇವತ್ತು ಅನಿವಾರ್ಯವಾಗಿ ಜನ ಏನು ಮಾತಾಡ್ತಾರೆ ಕುಟುಂಬ ರಾಜಕೀಯ ಅಂತ ಮಾತಾಡ್ತಾರ ನೋಡಿ ಇವತ್ತು ಎರಡನೇ ಹಂತದ ನಾಯಕರು ಯಾರೂ ಸಂಘಟನೆಗೆ ಮುಂದೆ ಬರೋಕೆ ತಯಾರಿಲ್ಲ ಕೇವಲ ನಮ್ಗೆ ಅಧಿಕಾರ ಬೇಕು ಸಂಘಟನೆ ಮಾಡೋಕೆ ಯಾರೂ ರೆಡಿ ಇಲ್ಲ ಅಂತ ಅಂದಮೇಲೆ ದೇವೇಗೌಡರು ಜೀವಿತ ಅವಧಿಯಲ್ಲಿ ಅವ್ರ ಕಣ್ಣ ಮುಂದೆ ಪಕ್ಷ ನಶಿಸಿ ಹೋಗ್ತಕ್ಕ ಅವ್ರ ಹೆಂಗೆ ಹೋಗ್ತಾರ ಆ ಒಂದು ಕಾರಣಕ್ಕ ನಮ್ಮೆಲ್ಲರ ಒತ್ತಾಯದ ಮೇರೆಗೆ ನಮ್ದು ಒಂದು ಅಪೇಕ್ಷೆ ಇದೆ ಪಕ್ಷಕ್ಕೆ ಒಂದು ಹೊಸ ತಲೆಮಾರಿನ ಯುವ ನಾಯಕರು ಬರಬೇಕು ಅಂಬ ನೆಟ್ಟಿನಾಗ ಹೊಸ ವರ್ಷದಾಗ ಹೊಸ ರಾಜ್ಯಾಧ್ಯಕ್ಷರ ಆಗಲಿ ಎಂಬ ಒಂದು ಒತ್ತಾಸೆ ನಂದಂತೂ ಆಗಿರುತ್ತೆ ಅಲ್ಲ ಅದು ಜನವರಿ ಹೊಸ ವರ್ಷಕ್ಕೆ ಸಂಕ್ರಾಂತಿ ಬಳಿಕನೋ ಫೆಬ್ರವರಿ ಮೊದಲನೇ ವಾರನೋ ಗೊತ್ತಿಲ್ಲ ಹೊಸ ರಾಜ್ಯಾಧ್ಯಕ್ಷರಾಗಬೇಕು ನಾನು ಮತ್ತೊಮ್ಮೆ ಬಹಳ ಒತ್ತಿ ಹೇಳ್ತಕ್ಕಂಥದ್ದು ಅನೇಕ ಅನುಭವ ಎರಡನೇ ಅಂತ ನಾಯಕರು ನಮ್ಮ ಪಕ್ಷದಲ್ಲಿದ್ದಾರೆ ಅವ್ರು ಯಾರು ಮುಂದೆ ಬರದೇ ಇದ್ದಾಗ ಅನಿವಾರ್ಯವಾಗಿ ಇವತ್ತು ನಾವು ಸಂಘಟನೆನ ಬಲಿಷ್ಠಗೊಳಿಸಿ ಈಗ ಒಂದು ರಾಷ್ಟ್ರೀಯ ಪಕ್ಷದ ಜೊತೆಯಲ್ಲಿ ನಾವು ಮೈತ್ರಿ ಆಗಿದ್ವಿ ಇವತ್ತು ನಮ್ಮ ಪಕ್ಷದ್ದು ಅಸ್ತಿತ್ವವನ್ನು ಉಳಿಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೂ ಮೇಲಿದೆ ಇವತ್ತು ಒಂದು ಚನ್ನಪಟ್ಟಣ ಸೋಲಿನಿಂದ ಎಲ್ಲರೂ ನಮ್ಮನ್ನ ಒಂದು ಬಹಳ ಕಡೆಗಣಿಸ್ತಕ್ಕಂಥ ರೀತಿಯಲ್ಲಿ ಇದೆ ಈಗ ನಾಳೆ ಬರ್ತಕ್ಕಂಥ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಎ ಪಿ ಎಂ ಸಿ ಬಿ ಬಿ ಎಂ ಪಿ ಎಲ್ಲ ಪಕ್ಷವನ್ನ ಬಹಳ ಸದೃಢವಾಗಿ ಕಟ್ಟಿದರೆ ನಾಳೆ ನಾವು ಮೈತ್ರಿಯಲ್ಲಿ ಸಹ ಒಂದು ಧ್ವನಿಯಾಗಿ ನಮಗೂ ಇಂತಿಷ್ಟು ಪಾಲು ಕೊಡ್ರಿ ಅಂತ ತಿಳ್ಕೊಂಡು ಕೇಳಕ ಒಂದು ಧ್ವನಿಯಾಗಿರ್ತದ ಆ ನಿಟ್ಟಿನಾಗ ಹೊಸ ವರ್ಷದಾಗ ಹೊಸ ಅಧ್ಯಕ್ಷರು ಆಗ್ಬೇಕು ಅಂಬದು ಅಪೇಕ್ಷೆ ನನ್ನಲ್ಲಿ ನಾನು ಹೇಳ್ತಾ ಇದ್ದೀನಿ ಅಲ್ಲಿಗೆ ಆ ಎರಡನೇ ಅಂತದ ನಾಯಕರು ಕೇವಲ ಭಜನೆ ಮಾಡ್ಕಂತಕ್ಕೊಂಥರ ಸಂಘಟನೆ ಆಗಲ್ಲ ಆ ನಿಟ್ಟಿನಾಗ ದೇವೇಗೌಡರು ಅವರು ಕಟ್ಟಿರ್ತಕ್ಕಂಥ ಪಕ್ಷ ರೈತರ ಪಕ್ಷ ಗ್ರಾಮೀಣ ಭಾಗದಲ್ಲಿ ಅನೇಕ ಸವಲತ್ತುಗಳನ್ನ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದದ ನಮ್ಮೆಲ್ಲರ ಅಪೇಕ್ಷೆ ಇದೆಯಾ ಅದು ಏನು ಮುಚ್ಚುಮರಿ ಏನಿಲ್ಲ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮಾಡಬೇಕು ಅವ್ರನ್ನ ಮಾಡ್ತಾರೆ ಮಾಡ್ಬೇಕಂಬುದು ಒತ್ತಾಯ ಮಾಡ್ತಕ್ಕಂಥ ಮೊದಲಿಗೆ ಶರಣ ಕೂಡ ನೋಡೋಣ ಮುಂಚೆ ಮಾಡೋದಕ್ಕಿಂತ ಮುಂಚಿತವಾಗಿ ದೊಡ್ಡವರಾಗ್ಲಿ ಕುಮಾರಣ್ಣರಾಗ್ಲಿ ಇದೆಲ್ಲರ ಅಭಿಪ್ರಾಯ ತಗಂತಾರೆ ಯಾಕಂತಂದ್ರೆ ಈಗ ಅಭಿಪ್ರಾಯ ತಗೋಬೇಕಾದ್ರೆ ಸಂಘಟನೆ ಮಾಡೋದಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ ಅನಿವಾರ್ಯವಾಗಿ ಇವತ್ತು ಎಲ್ಲರ ಅಭಿಪ್ರಾಯನ ಕೇಳಿ ದಿನ ಒಳ್ಳೆ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ ಅಂಬೋದು ಒಂದು ವಿಶ್ವಾಸದಲ್ಲಿ ಜಿ ಟಿ ದೇವೇಗೌಡರು ಕೆಲವು ಮೈಸೂರು ಜಿಲ್ಲೆ ಕೆಲವು ಸಮಸ್ಯೆಗಳಷ್ಟೇ ಅದು ಯಾರೋ ದೇವೇಗೌಡರ ಜೊತೆ ಕುಮಾರಸ್ವಾಮಿ ಜೊತೆ ಪಕ್ಷ ಜೊತೆಗೆ ಸಮಸ್ಯೆ ಅಲ್ಲ ಅದು ಅಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂಥ ಸಮಸ್ಯೆವನ್ನು ಮಾನ್ಯ ದೇವೇಗೌಡರು ಇನ್ನೊಮ್ಮೆ ಪ್ರಯತ್ನ ಮಾಡಿದರೆ ಫಲ ಸಿಗ್ಬೋದೇನೋ ಅಂಬ ಒಂದು ಅಪೇಕ್ಷೆ ನನ್ನಲ್ಲಿದೆ ಹೊಸ ವರ್ಷದಲ್ಲಿ ನೋಡೋಣ ಸಮೃದ್ಧಿ ಮಂಜು ಒಳ್ಳೆಯ ಸೋದರ ಸ್ವಲ್ಪ ನೇರವಾದಿ ಬೇರೆ ಇದ್ರು ಸ್ವಲ್ಪ ನೇರವಾಗಿ ಅದ್ ಅದ್ಬಿಟ್ಟು ಬೇರೆ ಯಾರಿಗೂ ಹದಿನೆಂಟು ಜನರಲ್ಲಿ ಯಾವ್ದು ಭಿನ್ನಾಭಿಪ್ರಾಯ ಆಗ್ಲಿ ಅಥವಾ ಯಾರೋ ಪಕ್ಷವನ್ನ ಬಿಡ್ತಕ್ಕಂಥ ಅಂತದಾಗ ಯಾವುದು ವಿಚಾರ ಮಾಡಿಲ್ಲ ಆ ಹಂತಕ್ಕ ಹೋಗ್ತಕ್ಕಂಥ ಪ್ರಶ್ನೆನೇ ಬರಲ್ಲ